We put an end to the mafia state that she has created.
Everyone is happy, everyone is cheerful, everyone is celebrating.
Bangladesh has one hundred seventy million people. Two thirds of the population are young people.
ಗೆಳೆಯರೇ ನಮಸ್ಕಾರ. bangladesh ದಲ್ಲಿ ಹಿಂದೂಗಳ ಮಾರಣಹೋಮ ನಡೀತಾ ಇದೆ. ನಮ್ಮ ದೇಶ ಬಾಂಗ್ಲಾ ಫೀಲ್ಡ್ಗಿಳಿದು ಏನಾದರೂ ಮಾಡಬೇಕಿತ್ತು ಅಂತ ಅಂದುಕೊಂಡವರಿಗೆ ರಣರೋಚಕ ಸುದ್ದಿಯೊಂದು ಸಿಗ್ತಾ ಇದೆ. ನಮ್ಮ ಭಾರತ ಒಂದೇ ಒಂದು ಅಫಿಷಿಯಲ್ ವಾರ್ನಿಂಗ್ ಕೂಡ ಕೊಟ್ಟಿಲ್ಲ. ಅಷ್ಟರಲ್ಲಾಗಲೇ ಬಾಂಗ್ಲಾ ಮಂಡಿ ಊರಿ ತಲೆಬಾಗಿದೆ. ಅನ್ನ ಕೊಟ್ಟ ಇಸ್ಕಾನ್ ವಿರುದ್ಧವೇ ರೊಚ್ಚಿಗೆದ್ದು ತೊಡೆ ತಟ್ಟುತ್ತಿದ್ದ ಬಾಂಗ್ಲಾ ದುಷ್ಕರ್ಮಿಗಳನ್ನು ಒಂದೇ ಒಂದು ಬಾಣ ನಿದ್ದೆಗೆಡಿಸಿದೆ. bangladesh ನಂದು, ನಾನು ಆಡಿದ್ದೇ ಆಟ, ಹೇಳಿದ್ದೇ ಪಾಠ ಅಂತ ಆರ್ಭಟಿಸುತ್ತಿದ್ದ ಮೊಹಮ್ಮದ್ ಯೂನಸ್ಗೆ ನಡುಕ ಉಂಟಾಗಿದೆ. ಒಂದು ಕಡೆ ಅಮೆರಿಕದಲ್ಲಿ trump ಗೆಲ್ತಾ ಇದ್ದ ಹಾಗೆ ಜಾಗತಿಕ ವಾತಾವರಣ ಬದಲಾಗಿದ್ದು ಬಹುತೇಕರು ಬಾಂಗ್ಲಾ ಹಿಂದೂಗಳ ಪರ ಧ್ವನಿ ಏರಿಸ್ತಾ ಇದ್ದಾರೆ. ಇನ್ನೊಂದು ಕಡೆ Andhra D C M Pawan Kalyan ಕೂಡ ಬಾಂಗ್ಲಾ ಹಿಂದೂಗಳ ಪರ ಧ್ವನಿ ಏರಿಸಿದ್ದು ಭಾರತದ ಹಿಂದೂಗಳನ್ನು ಎಚ್ಚರಗೊಳಿಸ್ತಿದ್ದಾರೆ. ಹಾಗಾದರೆ ಏನಿದು ವಿವಾದ? ಬಾಂಗ್ಲಾದಲ್ಲಿ ನಮ್ಮ ಹಿಂದೂಗಳ ಪರ ನಡೆಯುತ್ತಿರುವ ವೇದನೆ ಏನು? mahamad yunus ಮಾಡ್ತಿರುವಂಥ ಕಿತಾಪತಿ ಏನು? ಇದೆಲ್ಲವನ್ನು ಪೂರ್ತಿ ಡೀಟೇಲ್ ಆಗಿ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಹಾಗೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ದಯವಿಟ್ಟು ನಮ್ಮನ್ನು ಬೆಂಬಲಿಸಿ. ಗೆಳೆಯರೆ, ಹುಡುಗಾಟಕ್ಕೂ ಹುಚ್ಚಾಟಕ್ಕೂ ಒಂದು ಲಿಮಿಟ್ ಇರುತ್ತೆ. ಆದರೆ bangladesh ದಲ್ಲಿ ಆಗ್ತಾ ಇರೋ ಕೃತ್ಯಗಳನ್ನು ನೋಡ್ತಿದ್ರೆ ಮತಾಂಧರು ಯಾವ ಹಂತಕ್ಕೆ ತಲುಪಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಯಥಾ ರಾಜ ತಥಾ ಪ್ರಜಾ ಅನ್ನೋ ಹಾಗೆ ಯೂನುಸ್ ನಮ್ಮ ಹಿಂದೂಗಳನ್ನು ಟಾರ್ಗೆಟ್ ಮಾಡುವಂತೆ ಅಲ್ಲಿನ ದುಷ್ಟರು ಕೂಡ ಹಿಂದೂಗಳನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಆದರೆ ಯೂನುಸ್ಗೆ ಮಾಧ್ಯಮದ ಮುಂದೆ ನಾಟಕ ಆಡೋದಕ್ಕೆ ಬರುತ್ತೆ, ಆದರೆ ದುಷ್ಟರಿಗೆ ಬರೋದಿಲ್ಲ. ಅದೊಂದೇ ಇವರಿಬ್ಬರಲ್ಲಿರೋ ವ್ಯತ್ಯಾಸ. ಭಾರತ ಸೇರಿದಂತೆ ವಿಶ್ವದಾದ್ಯಂತ ಇರೋ ಹಲವು ನಾಯಕರು ಯೂನುಸ್ಗೆ ಇದೆಲ್ಲವನ್ನು ನಿಲ್ಲಿಸಿ ಅನ್ನುವಂತೆ ಮನವಿ ಮಾಡಿದರೂ ಕೂಡ ಯಾವುದೇ ಪ್ರಯೋಜನ ಆಗಲಿಲ್ಲ. ಪ್ರಧಾನಿ ಮೋದಿಯ ಪವರ್ ಏನು ಅನ್ನೋದು ಗೊತ್ತಿದ್ರೂ ಕೂಡ ಯೂನುಸ್ ಮೊಂಡಾಟವನ್ನು ಮುಂದುವರಿಸಿದ್ದರು. ಇಂಥ ಸಮಯದಲ್ಲಿ ಅಮೆರಿಕದಿಂದ ಒಂದು ಮೆಸೇಜ್ ಬಂದಿದೆ ತಡ, ಯೂನುಸ್ ಯೂಟರ್ನ್ ಹೊಡೆದಿದ್ದಾರೆ, ಇನ್ನು ಮುಂದೆ ಇಸ್ಕಾನ್ ತಂಟೆಗೆ ಹೋಗಬೇಕು ಅಂದರೆ ನೂರು ಸಲ ಯೋಚನೆ ಮಾಡುವಂತಾಗಿದೆ. ಇಸ್ಕಾನ್ ಬ್ಯಾನ್ ಕುರಿತಂತೆ ಬಾಂಗ್ಲಾ ಹೈಕೋರ್ಟ್ ತೀರ್ಪು ಕೊಟ್ಟ ಬೆನ್ನಲ್ಲೇ ಯೂನುಸ್ಗೆ ಸಾಕಾದಿತ್ತು. ಇಪ್ಪತ್ನಾಲ್ಕು ಗಂಟೆಯೊಳಗೆ ಇಸ್ಕಾನ್ ಮೇಲಿನ ಕೇಸ್ ವಾಪಸ್ ತಗೊಳ್ತಿದ್ದ ಹಾಗೆ ಇದರ ಹಿಂದೆ ಪ್ರಧಾನಿ ಮೋದಿ ಇರಬಹುದು ಅನ್ನೋ ಲೆಕ್ಕಾಚಾರಗಳು ನಡೆದಿದ್ವು. ನೂರಕ್ಕೆ ನೂರರಷ್ಟು ಇದರ ಹಿಂದೆ ಮೋದಿ ಮ್ಯಾಜಿಕ್ ಇದೆ. ಆದರೆ ಅದರ ತೀವ್ರತೆ ಏನು ಅನ್ನೋದು ಈಗ ರಿವೀಲ್ ಆಗ್ತಾ ಇದೆ. ನಮ್ಮನ್ನು ಹೇಳೋರು ಕೇಳೋರು ಯಾರೂ ಇಲ್ಲ ಅಂತ ದುಷ್ಟರು ಹುಚ್ಚೆದ್ದು ಕುಣಿತಿದ್ದ ಸಮಯದಲ್ಲಿ ಅಮೆರಿಕದ ಸಿ I A ಕಡೆಯಿಂದ ಒಂದು ಮೆಸೇಜ್ ಬಂದಿದೆ. bangladesh ದ ಹುಟ್ಟಡಗಿಸೋದಕ್ಕೆ ಭಾರತ ದೊಡ್ಡ ಪ್ಲಾನನ್ನೇ ಮಾಡ್ಕೊಂಡಿದೆ. ಈಗ ನೀವು ಬಾಗದೇ ಇದ್ರೆ ಮುಂದೆ ಆಗುವ ಅನಾಹುತಕ್ಕೆ ಯಾರೂ ಹೊಣೆಯಲ್ಲ ಅನ್ನೋ ವಾರ್ನಿಂಗನ್ನು ಕೊಟ್ಟಿದೆ. ಇದನ್ನು ಕೇಳಿದ ಮೇಲೆ ಬಾಂಗ್ಲಾ ನಾಯಕನಿಗೆ ನಾನು ಯಾರು, ನನ್ನ ಯೋಗ್ಯತೆ ಎಷ್ಟು ಅನ್ನೋದು ಸಡನ್ ಆಗಿ ಫ್ಲ್ಯಾಶ್ ಆಗಿದೆ. ಇದರ ಬೆನ್ನಲ್ಲೇ ಈ ಕೇಸ್ ವಾಪಸ್ ಆಗಿರೋದು ಅಂತ ಹೇಳಲಾಗ್ತಾ ಇದೆ. ಇಸ್ಕಾನ್ ಸಂತರಾದ ಚಿನ್ಮಯ್ ದಾಸರನ್ನು ಅರೆಸ್ಟ್ ಮಾಡಿರೋ ಯೂನೆಸ್ ಸರ್ಕಾರ ಅವರನ್ನು ಮುಂದಿಟ್ಕೊಂಡು ವಿಶ್ವದಾದ್ಯಂತ ಹಿಂದೂಗಳಿಗೆ ಮೆಸೇಜ್ ಕೊಡ್ತೀವಿ ಅನ್ನೋ ಉತ್ಸಾಹದಲ್ಲಿದ್ದರು. ಅವರನ್ನು ಯಾವ ಲಾಯರ್ಗೂ ಭೇಟಿಯಾಗೋದಕ್ಕೆ ಬಿಡದೆ, ಬೇರೆ ಯಾರಿಗೂ ಅವರ ದರ್ಶನಕ್ಕೆ ಬಿಡದೆ, ಯಾವುದೇ ಮೆಡಿಸಿನ್ ಕೊಡದೆ, ಸರಿಯಾದ ಊಟ ತಿಂಡಿಯನ್ನು ಕೊಡದೆ ಹಿಂಸೆ ಕೊಡ್ತಿದ್ದಾರೆ. ಈ ವಿಷಯ ಪ್ರಪಂಚಾದ್ಯಂತ ಇರೋ ಇಸ್ಕಾನ್ ಬ್ರಾಂಚ್ಗಳಲ್ಲಿ ತಾರಕಕ್ಕೆ ಹೇರಿ ಪ್ರೊಟೆಸ್ಟ್ ಮಾಡೋದಕ್ಕೆ ಶುರು ಮಾಡಿದೆ. ಒಂದೇ ಮಾತಲ್ಲಿ ಹೇಳುವುದಾದರೆ ಈ ವಿಷಯ ಇಂಟರ್ನ್ಯಾಷನಲ್ ಇಶ್ಯೂ ಆಗಿದೆ. ಯಾರಿಂದ ಏನೇ ಪ್ರತಿಕ್ರಿಯೆ ಬಂದರೂ ಕೂಡ ಹಿಂದೂಗಳನ್ನು ಉಳಿಸಿಕೊಳ್ಳುವುದು ಅಂತ ಬಂದಾಗ ಎಲ್ಲರ ನೋಟ ಭಾರತದ ಮೇಲೆ ಬಂದೇ ಬರುತ್ತೆ. ಆದ್ದರಿಂದ ಇದು ಭಾರತ ಸರ್ಕಾರಕ್ಕೂ ಒಂದು ಮರ್ಯಾದೆ ಪ್ರಶ್ನೆ ಆಗಿದೆ. ಈಗ ದುಷ್ಟರ ಮೇಲೆ ಸರಿಯಾದ ಕ್ರಮ ಕೈಗೊಳ್ಳದೇ ಇದ್ದರೆ ಬಾಂಗ್ಲಾದಲ್ಲಿರುವ ಜನ ಸಾಮಾನ್ಯರಿಗೆ ಭಾರತದ ಮೇಲೆ ನಂಬಿಕೆ ಇಲ್ಲದಂತೆ ಆಗುತ್ತೆ. ಆದ್ದರಿಂದ ಹಂತ ಹಂತವಾಗಿ ದುಷ್ಟರ ಹುಟ್ಟಡಗಿಸುವ ಕೆಲಸ ಆಗಬಹುದು ಅಂತ ಲೆಕ್ಕ ಹಾಕಲಾಗಿದೆ. ನಿಮಗೆ ಆಶ್ಚರ್ಯ ಅನಿಸಬಹುದು, ನಾನು ಯಾಕೆ ಆವಾಗಿಂದ ದುಷ್ಟರು ಅಂತ ಕರೀತಾ ಇದ್ದೀನಿ ಅಂತ. ಮೊದಲಿಗೆ ಅದಕ್ಕೆಲ್ಲ ಕ್ಲಾರಿಟಿ ಕೊಟ್ಟು ಮುಂದಿನ ವಿಚಾರಗಳನ್ನು ಹೇಳ್ತೀನಿ. ಅದು ಸಾವಿರದ ಒಂಬೈನೂರ ಎಪ್ಪತ್ತೊಂದು. ನಮಗೆ ಬೇರೆ ದೇಶ ಬೇಕು ಅಂತ ಕಿತ್ತಾಡಿ ಗದ್ದಲ ಮಾಡಿ ಅವಸರಕ್ಕೆ ಹುಟ್ಟಿದ ಎಳೆ ಕೂಸಿನಂತೆ ಬಾಂಗ್ಲಾ ಹುಟ್ಟಿರುತ್ತೆ. ಅವರಿಗೆ ತುತ್ತು ಅನ್ನಕ್ಕೂ ಗತಿ ಇಲ್ಲದೆ ಇರೋ ಸಮಯದಲ್ಲಿ ಅಯ್ಯೋ ಪಾಪ ಅಂತ ಮಾನವೀಯತೆ ತೋರಿ ಬಾಂಗ್ಲಾಗೆ ಶ್ರಮಿಸುತ್ತಿದ್ದ ಇಸ್ಕಾನ್ ಸಂಸ್ಥಾಪಕ ಶ್ರೀ ಪ್ರಭುಪಾದ ಅವರು ಪಾದಯಾತ್ರೆ ಮಾಡಿ ವಿವಿಧ ದೇಶಗಳಲ್ಲಿ ಕಾರ್ಯಕ್ರಮವನ್ನು ನೀಡಿ ಹಣ ಸಂಗ್ರಹಣ ಮಾಡಿ ಬಾಂಗ್ಲಾಗೆ ಕೊಟ್ಟರೆ ಇವತ್ತು ಇಸ್ಕಾನ್ ಉಗ್ರ ಸಂಘಟನೆ ಅಂತ ಹೇಳ್ತಿದ್ದಾರೆ. ಅಷ್ಟೇ ಅಲ್ಲ ಗೆಳೆಯರೆ, ಪ್ರತಿ ಸಾರಿ ಬಾಂಗ್ಲಾದಲ್ಲಿ ಪ್ರವಾಹ ಬಂದಾಗ ಊಟ ತಿಂಡಿ ಇಲ್ಲ ಅಂತ ಬಾಯಿ ಬಡ್ಕೊಳ್ಳುವ ಆತ್ಮಗಳಿಗೆ ಧರ್ಮಾತೀತವಾಗಿ ಹಾಲು ಅನ್ನ ಕೊಡುವುದೇ ಈ ಇಸ್ಕಾನ್. ಇಂಥ ಇಸ್ಕಾನ್ನನ್ನೇ ಇವತ್ತು ಉಗ್ರ ಸಂಘಟನೆ ಅಂತ ಹೇಳ್ತಿದ್ದಾರೆ. ಉಪ್ಪು ತಿಂದ ಮನೆಗೆ ಕನ್ನ ಹಾಕುವವರನ್ನ ದುಷ್ಟರು ಅನ್ನೋದೇ ಬೇರೆ ಏನು ಹೇಳೋಕೆ ಸಾಧ್ಯ ಅನ್ನೋದು ಎಲ್ಲರ ಪ್ರಶ್ನೆ. ಆದ್ದರಿಂದ ಇಂತಹ ಕೃತ್ಯಗಳಲ್ಲಿ ತೊಡಗಿರುವವರನ್ನು ಮಾತ್ರ ದುಷ್ಟರು ಅಂತ ಕರಿತಾ ಇದ್ದೀವಿ. ಅಂದಹಾಗೆ ಇಸ್ಕಾನ್ ವಿರುದ್ಧ ದಂಗೆ ಎದ್ದಿರುವ ದುಷ್ಟರು ಕೇವಲ ಒಂದಿಷ್ಟು ಕೃತ್ಯಗಳನ್ನು ಮಾಡ್ತಾ ಇಲ್ಲ, ವ್ಯವಸ್ಥಿತವಾಗಿ ಸಾಕಷ್ಟು ಕರ್ಮಕಾಂಡಗಳನ್ನು ಮಾಡ್ತಾ ಇದ್ದಾರೆ. ಇಸ್ಕಾನ್ ಸಂತ chinmay das ಅರೆಸ್ಟ್ ಆಗಿರೋದ್ರಿಂದ ವಿಶ್ವದಾದ್ಯಂತ ಈ ಪ್ರಚಾರದ ಬಗ್ಗೆ ಚರ್ಚೆ ಆಗ್ತಾ ಇದೆ. ಆದರೆ ಈ ಸೈಕಲ್ ಗ್ಯಾಪ್ನಲ್ಲಿ ದುಷ್ಟರು ಹಿಂದೂಗಳ ಮನೆ ಮೇಲೆ ದಾಳಿ ಮಾಡೋದು, ಲೂಟಿ ಮಾಡೋದು, ದೇವಸ್ಥಾನಗಳನ್ನು ಹೊಡೆದಾಕೋದು, ಸಿಕ್ಕ ಸಿಕ್ಕ ಜನರನ್ನು ಹಲ್ಲೆ ಮಾಡೋದು, ಮಾಡಬಾರದ ಕೃತ್ಯಗಳನ್ನು ಮಾಡ್ತಾ ಇದ್ದಾರೆ. ಈ ಪುಂಡರ ಕೃತ್ಯಗಳ ಬಗ್ಗೆ ದಾಖಲೆ ಸಮೇತ ಕೆಲವು ಪ್ರಕರಣಗಳು ಕಾಣಿಸ್ತಾ ಇವೆ. ಇದೆಲ್ಲ ವಿಚಾರಗಳ ಬಗ್ಗೆ ಭಾರತದ ವಿದೇಶಾಂಗ ಸಚಿವ ಜೈಶಂಕರ್ ಸೇರಿ ಪ್ರಮುಖರ ಜೊತೆ ಚರ್ಚೆಗಳು ನಡೆದಿವೆ. ಆದ್ದರಿಂದ ಈ ಬಾರಿ ವ್ಯವಸ್ಥಿತವಾಗಿ ದುಷ್ಟರನ್ನು ಮಟ್ಟ ಹಾಕುವ ನಿರೀಕ್ಷೆಗಳಿವೆ. ಆರ್ಥಿಕ ಪರಿಸ್ಥಿತಿ ಬಗ್ಗೆ ಅರಿವಿಲ್ಲದೆ ಇಷ್ಟೆಲ್ಲ ಮಾಡ್ತಾ ಇರುವವರನ್ನು ಆರ್ಥಿಕವಾಗಿ ವೀಕ್ ಮಾಡುವ ಸಾಧ್ಯತೆ ದಟ್ಟವಾಗಿದೆ. ಇನ್ನು ಭಾರತ ಒಂದು ಸ್ಟೆಪ್ ಇಡ್ತಾ ಇದ್ದ ಹಾಗೆ ಆತ ಅಮೆರಿಕ ಕೂಡ ಕೈ ಜೋಡಿಸಿದೆ. ಅಮೆರಿಕ ಧ್ವನಿ ಏರಿಸ್ತಾ ಇದ್ದ ಹಾಗೆ ವಿಶ್ವದಾದ್ಯಂತ ಹಲವರು ಬಾಂಗ್ಲಾ ಹಿಂದೂಗಳ ಪರ ಧ್ವನಿ ಏರಿಸ್ತಾ ಇದ್ದಾರೆ. ಬ್ರಿಟನ್ ಹಿರಿಯ ರಾಜಕೀಯ ನಾಯಕ ಬಾಬ್ ಬ್ಲಕ್ ಮ್ಯಾನ್ ಅವರು ಕೂಡ chinmay das ಬಂಧನವನ್ನು ಖಂಡಿಸಿದ್ದಾರೆ. ಇಸ್ಕಾನನ್ನು ಬ್ಯಾನ್ ಮಾಡುವುದಕ್ಕೆ ಹೊರಟವರ ವಿರುದ್ಧವೂ ಧ್ವನಿ ಏರಿಸಿದ್ದಾರೆ. ವಿದೇಶಿ ಸೆಲೆಬ್ರಿಟಿಗಳು ಕೂಡ ಬಾಂಗ್ಲಾ ಹಿಂದೂಗಳ ಪರ ಧ್ವನಿ ಏರಿಸ್ತಾ ಇದ್ದು, ಖ್ಯಾತ ಗಾಯಕಿ ಮೇರಿ ಮೆಲ್ಬೆನ್ ಕೂಡ chinmay das ಅರೆಸ್ಟನ್ನು ಖಂಡಿಸಿದ್ದಾರೆ.
ಬಾಂಗ್ಲಾದಲ್ಲಿ ಅಲ್ಪಸಂಖ್ಯಾತರನ್ನು ಕಾಪಾಡಬೇಕು, ವಿಶ್ವದ ಎಲ್ಲ ದಿಗ್ಗಜರು ಧಾರ್ಮಿಕ ಸ್ವಾತಂತ್ರ್ಯವಾಗಿ ಧ್ವನಿ ಏರಿಸಬೇಕು ಅಂತ ಕರೆ ಕೊಟ್ಟಿದ್ದಾರೆ. ಇತ್ತ ಅಮೆರಿಕ ಮೂಲದ ಆಕ್ಟಿವಿಸ್ಟ್ ಹಾಗೂ ಹಿಂದುತ್ವದ ಬೋಧಕ ಡಾಕ್ಟರ್ ಡೇವಿಡ್ ಫ್ರಾಲೆ ಬಾಂಗ್ಲಾ ಹಿಂದೂಗಳ ಪರ ಧ್ವನಿ ಏರಿಸಿದ್ದಾರೆ. ಇನ್ನು ಅಮೆರಿಕದ ಯಮಿ ಕೂಡ ಹಿಂದೂಗಳ ಪರ ಧ್ವನಿ ಏರಿಸಿದ್ದು All Eyes on Hindus in Bangladesh ಅನ್ನೋ ಪೋಸ್ಟನ್ನು ಶೇರ್ ಮಾಡಿದ್ದಾರೆ. ಅಲ್ಲದೆ ಈ ಬಗ್ಗೆ ಧ್ವನಿ ಏರಿಸುವಂತೆ ಎಲಾನ್ ಮಸ್ಕ್ ಕೂಡ ಮನವಿ ಮಾಡಿದ್ದಾರೆ. ಇನ್ನು Andhra D C M Pawan Kalyan ಕೂಡ ಇದೇ ವಿಚಾರದಲ್ಲಿ ಖಡಕ್ ಹೇಳಿಕೆ ಕೊಟ್ಟಿದ್ದಾರೆ. ವಿಶ್ವಸಂಸ್ಥೆ ಆದಷ್ಟು ಬೇಗ ಇದರ ಬಗ್ಗೆ ಗಮನಹರಿಸಿ ಅಲ್ಲಿನ ಹಿಂದೂಗಳನ್ನು ರಕ್ಷಿಸಬೇಕು ಅಂತ ಮನವಿ ಮಾಡಿದ್ದಾರೆ. ಅಲ್ಲದೆ ಬಾಂಗ್ಲಾ ಮಧ್ಯಂತರ ಪ್ರಧಾನಿ ಯೂನುಸ್ಗೆ ಈ ದೌರ್ಜನ್ಯಗಳ ಅಂತ್ಯ ಹಾಡುವಂತೆ ಸಲಹೆ ಕೊಟ್ಟಿದ್ದಾರೆ. ಅದೆಲ್ಲದಕ್ಕಿಂತ ಪ್ರಮುಖವಾಗಿ ಇನ್ನೊಂದು ವಿಚಾರವನ್ನು ಪವನ್ ನೆನಪಿಸಿದ್ದಾರೆ, ಅದು ಪ್ಯಾಲೆಸ್ತೀನ್ ಘಟನೆ. ಉಗ್ರರು ತುಂಬಿಕೊಂಡಿರುವ ಪ್ಯಾಲೆಸ್ತೀನ್ ಮೇಲೆ ದಾಳಿಯಾದಾಗ ವಿಶ್ವದ ಬಹುತೇಕರು ಆಲ್ ಐಸ್ ಆನ್ ರಫಾ ಅಂತ ಪೋಸ್ಟ್ ಹಾಕಿಕೊಂಡು ತಮ್ಮ ಎಕೋಸಿಸ್ಟಮ್ ಬಲವಾಗಿದೆ ಅನ್ನೋದನ್ನು ತೋರಿಸಿದ್ರು. ಆದರೆ ಹಿಂದೂಗಳ ಮೇಲೆ ದೌರ್ಜನ್ಯ ಹಾಕ್ತಾ ಇದ್ರು ಕೂಡ ಹೇಳುವವರು ಕೇಳೋರು ಯಾರೂ ಇಲ್ಲ ಅಂತ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಪ್ಯಾಲೆಸ್ತೀನ್ ಪರ ಪೋಸ್ಟ್ ಹಾಕೋದಕ್ಕೆ ಎಷ್ಟು ವಿದೇಶಿ ಸೆಲೆಬ್ರಿಟಿಗಳು ಬಂದಿದ್ರು ಗೊತ್ತಿಲ್ಲ, ಆದರೆ ಭಾರತದಲ್ಲಿ ಅರ್ಧಕ್ಕರ್ಧ ಬಾಲಿವುಡ್ ನಟ ನಟಿಯರು ಈ ಪೋಸ್ಟ್ ಹಾಕಿಕೊಂಡಿದ್ರು. ದಕ್ಷಿಣದ ನಟಿ ಹಾಗೂ ವಿಚ್ಛೇದನದಿಂದ ಸುದ್ದಿಯಾದ ಸಮಂತ ಕೂಡ ಪ್ಯಾಲೆಸ್ತೀನ್ ವಿಚಾರದಲ್ಲಿ ಮಾನವೀಯತೆ ಪಾಠ ಮಾಡೋದಕ್ಕೆ ಬಂದಿದ್ರು. ಅಂದ ಹಾಗೆ ಇವರೆಲ್ಲ ಪುಕ್ಸಾಟೆ ಅಂತೂ ಈ ಕೆಲಸ ಮಾಡಿರೋದಿಲ್ಲ. ಎಲ್ಲಿ ಹೇಗೆ ಲಾಭ ಆಗಬೇಕು ಅದೆಲ್ಲ ಲಾಭ ಆದ್ಮೇಲೆ ಇಂಥ ಕೆಲಸ ಮಾಡಿದ್ರು ಅಂತ ಜನಸಾಮಾನ್ಯರು ಬೈತಾ ಇದ್ದಾರೆ. ಆದರೆ ಈಗ ಮಾನವೀಯತೆ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ. ಹಿಂದೂಗಳ ರಕ್ಷಣೆಗೆ ಪೇಡ್ ಪ್ರಮೋಷನ್ ಅಗತ್ಯ ಇಲ್ಲದೆ ಇರೋದ್ರಿಂದ ಯಾರೂ ಇವರಿಗೆ ಇನ್ನೂ ಪೇಮೆಂಟ್ ಮಾಡಿಲ್ಲ, ಆದ್ರಿಂದ ಪೋಸ್ಟ್ಗಳನ್ನು ಹಾಕಿಕೊಳ್ತಾ ಇಲ್ಲ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಆದರೆ ಬಾಂಗ್ಲಾದಲ್ಲಿ ಆಗ್ತಾ ಇರೋ ದೌರ್ಜನ್ಯ ಪ್ರಪಂಚಾದ್ಯಂತ ಜನರಿಗೆ ಬೇಸರವನ್ನು ತರಿಸ್ತಾ ಇದೆ, ದುಷ್ಟರ ಮೇಲೆ ಕೋಪವನ್ನು ಹೆಚ್ಚಿಸುವಂತೆ ಮಾಡ್ತಾ ಇದೆ. ಒಟ್ಟಿನಲ್ಲಿ ಎಲ್ಲದಕ್ಕೂ ಒಂದು ಲಿಮಿಟೇಷನ್ ಇರುತ್ತೆ ಅನ್ನೋ ಹಾಗೆ ಮಿತಿ ಮೀರಿರೋ ದುಷ್ಟರ ಕೆಡ್ಡ ರೆಡಿ ಆಗ್ತಾ ಇದೆ. ಇದರ ಸಿಗ್ನಲ್ ಕೂಡ ಎಲ್ಲಿಂದ ಸಿಗಬೇಕು ಅಲ್ಲಿಂದ ಸಿಕ್ಕಿದೆ. ಇಷ್ಟಾದ್ಮೇಲೂ ಅವರ ದೌರ್ಜನ್ಯ ಹೀಗೆ ಮುಂದುವರಿದರೆ ಅದಕ್ಕೆ ತಕ್ಕ ಪಾಠವನ್ನು ಕಲಿಯಲೇಬೇಕಾಗುತ್ತೆ. ಪಾಠ ಕಲಿಸಬೇಕಾದವರು ಸೈಲೆಂಟಾಗಿ ಸುಮ್ಮನೆ ಕುಳಿತರೆ ಜನರೇ ಸರಿಯಾದ ಪಾಠವನ್ನು ಮುಂಬರುವ ದಿನಗಳಲ್ಲಿ ಕಲಿಸ್ತಾರೆ. ಆದ್ದರಿಂದ ಮುಂದೆ ಏನಾಗಲಿದೆ ಅನ್ನೋದನ್ನು ಕಾದು ನೋಡಬೇಕು. ಗೆಳೆಯರೆ, ಈ ವಿಚಾರದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ ಅಂತ ಹೇಳುತ್ತಾ ವಂದನೆಗಳು.